ಹಾಯ್. ಸೊ ಇವಾಗ ಅರ್ಲಿ ಮಾರ್ನಿಂಗ್ ನಿಮಗೆ ಕೇಳಿಸ್ತಾ ಇರ್ಬೋದು ಬರ್ಡ್ಸ್ ಚಿಪ್ಪಿಂಗ್. ಸೊ ಇವಾಗ ಬೆಳಗ್ಗೆ ಬೇಗನೆ ಎದ್ದೇಳೋದು ರೂಢಿ ಮಾಡ್ಕೊಂಡಿದ್ದೀನಿ. ಸೊ ಈಗ 5:30 ಟೈಮ್. ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ತುಂಬಾ ಅಡ್ವಾಂಟೇಜಸ್ ಜಾಸ್ತಿ ಇದೆ. ಯಾಕೆಂತಂದರೆ ಡೇ ಜಾಸ್ತಿ ಇರುತ್ತೆ ಅಂತ ಅನಿಸುತ್ತೆ. ಸೊ ಇವಾಗ ಇವಾಗ ನನ್ನ ರೊಟೀನ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎನರ್ಜೆಟಿಕ್ ಆಗಿರ್ತೀನಿ. ಸೊ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸುಮಾರು ಜನ ಕೇಳಿದಿರಿ ಡೈಲಿ ವ್ಲಾಗ್ ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಮ ಅಮ್ಮನ ಮನೇದು. ಎಸ್, ಅದ್ರ ಜೊತೆ ಆವಾಗ ನಾನು ನಿಮ್ಮ ಜೊತೆ ಏನೆಲ್ಲ ಮಾಡ್ತೀನಿ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬೆಳಗ್ಗೆ ಎದ್ದ ತಕ್ಷಣ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಸೊ ಫ್ರೆಶ್ ಅಪ್ ಆಗೋಣ. ಅದಕ್ಕಿಂತ ಮುಂಚೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಏನು ಅಂತಂದರೆ, ಸ್ಕಿನ್ ಬಗ್ಗೆ ಸುಮಾರು ಜನ ಕೇಳ್ತಿರ್ತೀರಿ. ಸೊ ನಂದು ಯಾವುದೇ ಥರ ಮೇಕಪ್ ಇಲ್ಲದೆ ಇರುವಂಥ ಸ್ಕಿನ್, ಬೇರ್ ಸ್ಕಿನ್. ಸೊ ಏನೇನೆಲ್ಲ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ನಾನು ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ,
ಕ್ಯೂರ್ ಸ್ಕಿನ್ ಅಂತ. ಈ ಕ್ಯೂರ್ ಸ್ಕಿನ್ ಅಲ್ಲಿ ಏನು ಅಂತಂದ್ರೆ ನಮ್ಗೆ ಡಾಕ್ಟರ್ ಆನ್ಲೈನ್ ಮುಖಾಂತರ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಸ್ಕಿನ್ದು ಏನೇನ್ ಇಶ್ಯೂಸ್ ಇದೆ, ಇವಾಗ ಕೆಲವು ಪಿಂಪಲ್ಸ್ ಇರುತ್ತೆ, ಪಿಂಪಲ್ ಮಾರ್ಕ್ಸ್ ಇರುತ್ತೆ, ಹೈಪರ್ ಪಿಗ್ಮೆಂಟೇಷನ್ಸ್ ಇರುತ್ತೆ, ಸೆನ್ಸಿಟಿವ್ ಸ್ಕಿನ್ ಇರುತ್ತೆ. ಸೊ ಇದನ್ನ ಈ ಪ್ರಾಬ್ಲಮ್ಸ್ ನೆಲ್ಲ ಅವ್ರ ಜೊತೆ ಚಾಟ್ ಮಾಡಿ ಅವರಿಗೆ ಹೇಳಿ, ಹಾಗೆ ನಮ್ಮ ಮುಖದ ಮೇಲಿರೋ ಮುಖದ ಫೋಟೋ ಕೂಡ ತಗೊಳ್ತಾರೆ. ಸೊ ನೋಡಕ್ಕೆ ಅವ್ರಿಗೆ ಏನೇನ್ ಕನ್ಸರ್ನ್ಸ್ ಇದೆ ಅದನ್ನೆಲ್ಲ ಅವ್ರಿಗೆ ಹೇಳಿದ್ರೆ ನಮಗೆ ಬೆಸ್ಟ್ ಮ್ಯಾಚ್ ಆಗುವಂತಹ ಡಾಕ್ಟರ್ ಸಜೆಸ್ಟ್ ಮಾಡುವಂತ ಕ್ರೀಮ್ ಆಗಿರಬಹುದು, ಮಾಯಶ್ಚರೈಸರ್ ಆಗಿರಬಹುದು, ಅಥವಾ ಫೇಸ್ ವಾಶ್ ಆಗಿರಬಹುದು, ಸನ್ಸ್ಕ್ರೀನ್, ಇದು ಎಲ್ಲದನ್ನು ನಮಗೆ ಒಂದು ಕಿಟ್ ಮುಖಾಂತರ ಕಳಿಸ್ಕೊಡ್ತಾರೆ.
ಸೊ ನಾನೀಗ ಯೂಸ್ ಮಾಡ್ತಾ ಇರುವಂಥದ್ದು ಫೇಸ್ ವಾಶ್. ಇದು ಬಂದು ಫೋಮ್ ಫೇಸ್ ವಾಶ್ ಆಗಿರುತ್ತೆ, ತುಂಬ ಜೆಂಟಲ್ ಆಗಿರುತ್ತೆ, ಹಾಗೆ ಎಕ್ಸ್ಫೋಲಿಯೇಟ್ ಮಾಡುತ್ತೆ ಮತ್ತು ರಿಫ್ರೆಶ್ ಮಾಡುತ್ತೆ ನಮ್ಮ ಮುಖನ. ಹಾಗೆ ನೆಕ್ಸ್ಟ್ ಬಂದು ಯೂಸ್ ಮಾಡ್ತಾ ಇರೋದು ಹೈಡ್ರೇಷನ್ ಜೆಲ್ ಅಂತ. ಇದು ಬಂದು ಮಾಯ್ಶ್ಚರೈಸ್ ಮಾಡುತ್ತೆ, ಹಾಗೆ ನಮ್ಮನ್ನ ಸ್ಕಿನ್ ನರಿಶ್ ಮಾಡುತ್ತೆ. ಇದ್ರ ಒಳಗಡೆ ಹೈಲೋರಾನಿಕ್ ಆಸಿಡ್ ಇದೆ, ಹಾಗೆ ಅಲೋವೆರಾ ಕೂಡ ಇದೆ. ಸೊ ತುಂಬ ಸೂದ್ ಮಾಡುತ್ತೆ ನಮ್ಮ ಸ್ಕಿನ್ಗೆ ಇದು. ಹಾಗೆ ಅದನ್ನು ಜೆಂಟಲ್ ಆಗಿ ಮಸಾಜ್ ಮಾಡಬೇಕು ನಮ್ಮ ಸ್ಕಿನ್ಗೆ. ಮಾಯ್ಶ್ಚರೈಸರ್ ಆದಮೇಲೆ ನಾನು ಒಂದು ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದು multi active corrector repair cream ಅಂತ. ಇದು ಬ್ರೈಟ್ ಮಾಡುತ್ತೆ ನಮ್ಮ ಸ್ಕಿನ್ ಮತ್ತೆ ಕರೆಕ್ಟ್ ಮಾಡುತ್ತೆ ಏನಾದರೂ ಪಿಗ್ಮೆಂಟೇಷನ್ ಇದ್ರೆ. ಇದು ಬಂದು ಕೋಜಿಕ್ ಆಸಿಡ್, ಆಲ್ಫಾ ಆರ್ಬುಟಿನ್ ಮತ್ತೆ ನಯಾಸಿನಮೈಡ್ ಇದ್ರ ಒಳಗೆ ಇರೋದ್ರಿಂದ ಯಾವುದೇ ಡಾರ್ಕ್ ಸ್ಪಾಟ್ಸ್, ಪಿಂಪಲ್ ಪ್ಯಾಚಸ್ ಏನೇ ಇದ್ರೂ ಇದ್ರೊಳಗೆ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಯೂಸ್ ಮಾಡ್ತಾ ಇರೋವಂಥದ್ದು ಸನ್ಸ್ಕ್ರೀನ್ ಲೋಷನ್. ಇದು ಬಂದು SPF 30+ ಇದೆ. ಸೊ ಇದರಲ್ಲಿ ಯಾವುದಾದ್ರೂ ಪ್ರಾಡಕ್ಟ್ ನಿಮಗೆ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ತರಿಸ್ಕೋಬಹುದು. ಹಾಗೆ ಸ್ನೇಹ 100 ಅನ್ನುವಂಥ ಕೋಡ್ ಯೂಸ್ ಮಾಡಿದರೆ ನಿಮಗೆ 100 ರುಪೀಸ್ ಆಫ್ ಸಿಗುತ್ತೆ.
ಈ ಕ್ಯೂರ್ ಸ್ಕಿನ್ ಬಂದ್ಬಿಟ್ಟು ಸುಮಾರು ದಿನಗಳಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ರಿಸಲ್ಟ್ ಚೆನ್ನಾಗಿದೆ. ಸ್ಕಿನ್
ಸ್ವಲ್ಪ ಗ್ಲೋಯಿ ಆಗಿ ಚೆನ್ನಾಗಾಗ್ತಾ ಇದೆ. ಹಾಗೆ ನಾನು ನೋಡಿ ತೋರಿಸಿದ್ನಲ್ಲ ನಿಮಗೆ, ಹೈಪರ್ ಪಿಗ್ಮೆಂಟ್ಗೆ ನಾನು ಅದನ್ನು ಯೂಸ್ ಮಾಡ್ತಾ ಇದ್ದೀನಿ ಅಂತ. ಸೊ ಲೈಟಾಗಿ ನನಗೆ ಚೇಂಜಸ್ಗಳು ಗೊತ್ತಾಗ್ತಾ ಇದೆ. ಇದರಲ್ಲಿ ಯಾವುದೇ ಥರ ನಾವು ಡಾಕ್ಟರ್ ಫೀಸ್ ಎಲ್ಲ ಕೊಡುವಂಥದ್ದು ಇರೋದಿಲ್ಲ, ಜಸ್ಟ್ ಪ್ರಾಡಕ್ಟ್ಗಳಿಗೆ ಮಾತ್ರ ನಾವು ಪೇ ಮಾಡ್ತೀವಿ.
ಈಗ ಟೈಮ್ ಬಂದು ನೈಟ್, ಇನ್ನೇನು ಫೇಸ್ ವಾಶ್ ಮಾಡ್ಕೊಂಡು ಮಲ್ಕೋಬೇಕು. ಹೊರಗಡೆ ಹೋಗಿದ್ದೆ, ಬಂದು ಊಟ ಮಾಡಿ ಒಂದು ವಿಡಿಯೋ ಮಾಡೋಣ ಅಂತ. ಆ್ಯಕ್ಚುಲಿ ಇದು ತುಂಬ ದಿನದಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, but I don't know, unfortunately ಮಾಡೋಕ್ಕಾಗಲಿಲ್ಲ. ಅದು ಯಾಕೆ ಅಂತಲೂ ಹೇಳ್ತೀನಿ. ಈಗ ವಿಡಿಯೋನ ಮಾಡ್ತಾಯಿದ್ದೀನಿ ಸುಮಾರು ದಿನಗಳ ನಂತರ. ನಿಮಗೆಲ್ಲ ಗೊತ್ತೇ ಇದೆ, ಮೈಸೂರು ಸಿಲ್ಕ್ KSICದು ಸೇಲ್ ಹಾಕ್ತಾರೆ. ಸೊ ನಾನು ಯಾವಾಗೂ ಮೈಸೂರು ಸಿಲ್ಕ್ ಸೇಲಲ್ಲಿ ಸೀರೆನ ತೊಗೊಂಡಿಲ್ಲ ಹೇಳಬೇಕಂದ್ರೆ. ಸೊ ಇದೇ ಫಸ್ಟ್ ಟೈಮ್ ಸೇಲಲ್ಲಿ ನನಗೆ ಸೀರೆ ತೊಗೊಂಡಿರೋದು, ನಾನು ತೊಗೊಂಡಿರೋವಂಥದ್ದು. ಅದು ನಾನು ಹೋಗಿಲ್ಲ, ನಮ್ಮ ಅಪ್ಪಾಜಿಯವರು ಬೆಂಗಳೂರಿಗೆ ಹೋಗಿದ್ದರು. ಅದು ಹೆಂಗಾಯಿತು ಅಂತ ಸ್ಟೋರೀಸ್ ಪುಟ್ಟದಾಗಿದೆ, ಹೇಳ್ತೀನಿ. ಬೆಂಗಳೂರಿಗೆ ಹೋಗಿದ್ರು ಅವರು. ಸೊ ಅದು ನನಗೆ ಗೊತ್ತಾಯಿತು, ಲಾಸ್ಟ್ ಡೇ ಗೊತ್ತಾಗಿದ್ದು ಮೈಸೂರಲ್ಲಿ ಸೇಲ್ ಇದೆ ಅಂತ ಹೇಳ್ಬಿಟ್ಟು. ಸುಮಾರು ಜನ ಕಾಯ್ತಾ ಇರ್ತಾರೆ ಸೇಲ್ಗೆ ಅಂತ ನಮಗೆಲ್ಲರಿಗೂ ಗೊತ್ತೇ ಇದೆ. ನನಗೆ ಲಾಸ್ಟ್ ಡೇ ಗೊತ್ತಾದ ಕಾರಣ, ನಮ್ಮ ಅಪ್ಪಾಜಿಯವರು ಬೆಂಗಳೂರಲ್ಲಿದ್ದ ಕಾರಣ, ಬ್ಯಾಂಗ್ಳೂರ್ ಟು ಮೈಸೂರು ಈಸಿ ಅಲ್ವಾ ಹೋಗೋಕ್ಕೆ. ಸೊ ಹಾಗಾಗಿ ಕೇಳಿದೆ. ಆ್ಯಕ್ಚುಲಿ ಅವರೆಲ್ಲ ಬುಕ್ ಮಾಡಿಬಿಟ್ಟಿದ್ರು ವಾಪಸ್ ದಾವಣಗೆರೆಗೆ ಬರೋಕ್ಕೆ ಅವತ್ತು ನೈಟೇ. ಜಸ್ಟ್ 15 to 1 hour ಮುಂಚೆ ನಾನು ಹೇಳ್ದೆ, ಹಿಂಗೆ ಸೇಲ್ ಇದೆ, ಹೋಗಿ ತೊಗೊಂಡು ಬಾ ನಾಳೆ ಬೆಳಗ್ಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಅದು ಟಿಕೆಟ್ ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು ಬೆಳಗ್ಗೆ ಆ್ಯಕ್ಚುಲಿ ನಮ್ಮ ಅಂಕಲ್ ಒಬ್ಬರು ಇದ್ದಾರೆ, ಮೈಸೂರಲ್ಲಿದ್ದಾರೆ ಅವರು. ಪಾಪ ಅವ್ರು ಇದ್ರಿಂದನೇ ನನಗೆ ಸೀರೆ ಸಿಕ್ಕಿದ್ದಿಲ್ಲ ಅಂತಂದರೆ ಸೀರೆ ಸಿಗ್ತಿರ್ಲಿಲ್ಲ. ಅವ್ರು ಹೇಳಿದ್ರಂತೆ, ನಾನು ಹೋಗಿ ಕ್ಯೂವಲ್ಲಿ ನಿಂತ್ಕೋತೀನಿ, ನೀನು ಆರಾಮಾಗಿ ಬಾ ಅಂತ ಹೇಳಿ. ಸೊ ಅವರು ಬೆಳಗ್ಗೆನೇ ಹೋಗಿ 6 ಗಂಟೆ 6:15 ಅಷ್ಟರಲ್ಲೇ ಕ್ಯೂವಲ್ಲಿ ನಿಂತ್ಕೊಂಡಿದ್ದಾರೆ. ಆಲ್ರೆಡಿ 100 ಜನ ಇದ್ರಂತೆ ಕ್ಯೂವಲ್ಲಿ. ಸೊ ಅಷ್ಟು ಕ್ಯೂವಲ್ಲಿ ನಿಂತು ತಂದಿದ್ದಂತಹ ಒಂದು 2 ಸೀರೆ, ಯಾಕೆಂದರೆ ಒಬ್ರಿಗೆ ಎರಡೇ ಸೀರೆ ಕೊಡುವಂಥದ್ದು ಲಿಮಿಟ್ ಇರುತ್ತೆ. ಬಟ್ ಸೀರೆ ಮಾತ್ರ ತುಂಬ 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 ಚೆನ್ನಾಗಿರೋ ಸೀರೆ ಸಿಕ್ಕಿದೆ. ನಿಮಗೆಲ್ಲ ಗೊತ್ತಿರುತ್ತೆ ಎಷ್ಟು ಕಷ್ಟ ಅಂತಂದರೆ, ನಾನು ನಿಮಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ಹಾಕ್ತೀನಿ, ಯಾವ ಥರ ಇತ್ತು ಅಲ್ಲಿ ರಶ್ಶು, ಹಾಗೆ ಜನ ಎಷ್ಟು ಎಲ್ಲ ಹಿಂಗೆ ಹೆಂಗೆ ಹಾಕ್ತಾರೆ ಅಂತಂದರೆ, ಹಿಂಗೆ ಟೇಬಲ್ ಮೇಲೆಲ್ಲ ಹಾಕಿರ್ತಾರಂತೆ ಸೀರೆಗಳನ್ನ, ಎಲ್ಲ ಹಿಂಗೆ ಬಾಚ್ಕೊಂಡು ಹಿಂಗೆ ಟೇಬಲ್ ಕೆಳಗೆ ಕುತ್ಕೊಂಡ್ಬಿಡ್ತಾರಂತೆ. ಸೊ ಅಲ್ಲಿ ಆ ಟೇಬಲ್ ಕೆಳಗಡೆ ಅವರೊಂದಿಷ್ಟು ಜನನ ಕರ್ಕೊಂಬಂದಿರ್ತಾರಲ್ಲ, ಯಾವ್ದಾವ್ದು ಬೇಕೋ ಅದ್ರೊಳಗೆ ಆರಿಸ್ಕೊಂಡು ಹಿಂಗೆ ಇಟ್ಕೊಂಡ್ಬಿಟ್ಟಿರ್ತಾರಂತೆ, ಯಾರಿಗೂ ಕೊಡೋಕ್ಕಾಗಲ್ಲ. ಆ್ಯಂಡ್
ನಾವು ಅಪ್ಪಾಜಿಯವ್ರು ಹೋಗಿರೋದಲ್ವ, ಸೊ ಗಂಡು ಮಕ್ಕಳು ಹೋಗಿ ಹೆಣ್ಮಕ್ಳ ಹತ್ರ ಹೀಗೆಲ್ಲ ಇಸ್ಕೊಳಕ್ಕೆ ಮಾಡೋಕ್ಕೆ ಆಗೋದಿಲ್ಲ. ಸೊ ಅವ್ರು ಕೊಟ್ರೇ ಇಸ್ಕೋಬೇಕು, ಈ ಥರ ಇರುತ್ತೆ. ಈಗ ಕೆಲವೊಂದು ಹೆಂಗೆ ನಡೀತಾ ಇರುತ್ತೆ ಅಂದರೆ ಎಕ್ಸ್ಚೇಂಜ್ಗಳು ನಡೀತಾ ಇರುತ್ತೆ. ಈಗ ನನ್ನ ಹತ್ರ ಈ ಕಲರ್ ಸೀರೆ ಇದೆ, ನಿಮ್ಮ ಹತ್ರ ಈ ಕಲರ್ ಸೀರೆ ಇದೆ, ನನಗೆ ಆ ಕಲರ್ ಬೇಕಾಗಿರುತ್ತೆ, ನಾನು ಈ ಕಲರಿನ ಕೊಡ್ತೀನಿ, ಈ ಕಲರ್ ತೊಗೊಡ್ತೀರಾ ಅಂತ. ಸೊ ಈ ಥರ ಎಕ್ಸ್ಚೇಂಜ್ಗಳು ನಡೀತಾ ಇರುತ್ತೆ ಸುಮಾರು. ಸೊ ಆ ಥರ ಎಲ್ಲ ಮಾಡಿಬಿಟ್ಟು ನಮ್ಮ ಅಪ್ಪಾಜಿಗೆ ಒಂದು ಪ್ಯಾರೆಟ್ ಗ್ರೀನ್ ಸೀರೆ ಸಿಕ್ಕಿತ್ತು, ಮತ್ತು ಇನ್ನೊಂದು ಯಾವುದೋ ಕಲರ್ ಸಿಕ್ಕಿತ್ತು. ಸೊ ಈ ಥರ ಎಕ್ಸ್ಚೇಂಜ್ ಮಾಡಿಕೊಂಡು ಈ ಎರಡು ಸೀರೆಗಳನ್ನು ತೊಗೊಂಡು ಬಂದಿದ್ದಾರೆ. ಫಸ್ಟ್ ಸೀರೆ ಬಂದ್ಬಿಟ್ಟು it's a beautiful colour. ಇವಾಗ ಇದು ತುಂಬ ಟ್ರೆಂಡಿ ಆಗಿದೆ. ಇದೊಂಥರ ಚಾಕ್ಲೇಟ್ ಬ್ರೌನ್ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಈ ಸೀರೆ ಬಂದು 4 ಬಾರ್ಡರ್ ಇರುತ್ತೆ. ಆ್ಯಕ್ಚುಲಿ ನಾನು ಯಾಕೆ ಈ ವಿಡಿಯೋನ ಡಿಲೇ ಮಾಡಿದೆ ಅಂತಂದರೆ, ನಾನು ಬೆಂಗಳೂರಲ್ಲೂ ಇನ್ನೊಂದು ಸತಿ ಸೇಲ್ ಹಾಕ್ತಾರೆ, ಅಲ್ಲೂ ಒಂದಿಷ್ಟು ಸೀರೆ ಎಷ್ಟಾಗುತ್ತೋ ಅಷ್ಟು ತೊಗೊಂಡು ಒಟ್ಟಿಗೆ ವಿಡಿಯೋ ಮಾಡೋಣ ಅಂತ. ಬಟ್ ಬೆಂಗಳೂರಲ್ಲಿ I don't know why sale ಹಾಕಲೇ ಇಲ್ಲ. ಮೋಸ್ಟ್ಲಿ ಲಾಸ್ಟ್ ಟೈಮೆಲ್ಲ ಫುಲ್ ಜುಟ್ಟೆಲ್ಲ ಇಟ್ಕೊಂಡು ಜಗಳ ಆಡಿದರು ಅಂತ ಹೇಳ್ಬಿಟ್ಟು ಈ ಸತಿ ಹಾಕಿದ್ರೋ ಇಲ್ಲೋ ಗೊತ್ತಿಲ್ಲ, ಇನ್ನು ಮುಂದೆ ಹಾಕ್ತಾರೋ ಅನ್ನೋದು ಗೊತ್ತಿಲ್ಲ. ಹಾಕಿದರೆ ನಾನು ಸೀರೆ ತೊಗೊಂಡ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಮೈಸೂರಲ್ಲಿ ಆಗಿದ್ದಂತಹ ಸೀರೆ, KSIC ಸೀರೆ ಸೇಲಲ್ಲಿ ತೊಗೊಂಡಿದ್ದಂತಹ ಸೀರೆ. ಇದು ಬಂದು 4 ಬಾರ್ಡ್ರ್ ಬರುತ್ತೆ. ಆ್ಯಕ್ಚುಲಿ ಈ ಸೀರೆಯಲ್ಲಿ ಟ್ರಿಪಲ್ ಕಲರ್ ಬರುತ್ತೆ. ನನಗೆ ಆನೆಸ್ಟಾಗಿ ಹೇಳಬೇಕಂದ್ರೆ ಟ್ರಿಪಲ್ ಕಲರು ಇಷ್ಟ, ಬಟ್ ನನಗೆ ಇದು ಈ ಸಿಂಗಲ್ ಕಲರ್ ತುಂಬಾ ಇಷ್ಟ ಆಯಿತು. ಯಾಕೆ ಅಂತಂದರೆ ಇದಕ್ಕೆ ನಾವು ಸುಮಾರು ಕಲರ್ ಬ್ಲೌಸಸ್ಗಳನ್ನು ಹಾಕ್ಕೋಬಹುದು, ಯಾವತ್ತೂ ಬೋರ್ ಆಗೋದಿಲ್ಲ. ಈ ಥರ 4 ಬಾರ್ಡರ್ ಇರುತ್ತೆ, ಮೇಲೆ ಕೆಳಗೆ ಈ ಥರ ಚಿಕ್ಕ ಬಾರ್ಡ್ರು, ಮಧ್ಯದಲ್ಲಿ ಈ ಥರ ಬಾರ್ಡರ್ ಬರುತ್ತೆ, ಕೊನೆಗೆ ಈ ಥರ. ಆ್ಯಂಡ್ ಈ ಸೀರೆ ಬಂದು ಪೂರ್ತಿ ಏನಿದೆ, ಈ ಸೀರೆ ಆ್ಯಕ್ಚುಲಿ ಇಲ್ಲಿ ಏನಂತಾರೆ ಅಂತಂದರೆ ಸೇಲಲ್ಲಿ ಇರುವಂತಹ ಸೀರೆಗಳು ಇವೆಲ್ಲ ಡ್ಯಾಮೇಜ್ ಇರುತ್ತೆ ಅಥವಾ ಏನೋ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಈ ಸೀರೆ ಒಂದು ಎಳೆ, ಒಂದು ಚಿಕ್ಕ ಎಳೆ ಕೂಡ ಏನೂ ಆಗಿಲ್ಲ. ನಾನು ಎಲ್ಲ ಫುಲ್ ಬಿಚ್ಚಿ ಎಲ್ಲ ನೋಡಿ, ನಮ್ಮ ಅಪ್ಪಾಜಿಗೆ ಅಲ್ಲೇ ಫೋನ್ ಮಾಡಿಬಿಟ್ಟು ಎಲ್ಲ ಬಿಚ್ಚಿ ನೋಡಿ, ಯಾಕೆಂತಂದರೆ ಕೆಲವೊಂದು ಸೀರೆಗಳು ಡ್ಯಾಮೇಜ್ ಇರುತ್ತೆ, ಕೆಲವೊಂದು ಸೀರೆಗಳು ಏನೋ ಥ್ರೆಡ್ ಎಲ್ಲ ಹೊರಗಡೆ ಬಂದಿರುತ್ತೆ, ಕಟ್ಟಾಗಿರುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೋಡಿಕೊಂಡು ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಸೊ ಅಲ್ಲೇ ಎಲ್ಲ ಬಿಚ್ಚಿ ಕ್ಲೀನಾಗೆಲ್ಲ ಟೆಸ್ಟ್ ಮಾಡಿಕೊಂಡು ನೋಡಿ ತೊಗೊಂಡು ಬಂದಿರೋಂಥ ಸೀರೆ. ಸೊ ಇದು ಬಂದು KSIC silk mark.
ಸೊ ಈ ಸೀರೆ ಮಾರ್ಕ್ ಇದ್ದರೆ ಮಾತ್ರ ನಾವು ಈ ಸೀರೆನ ಖರೀದಿ ಮಾಡಬೇಕು. ಇದು ಒಂದು ಒರಿಜಿನಲ್ KSIC ಸೀರೆ ಅಂತ ಇದ್ರದ್ದು. ಸೊ ಈ ಕಲರ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ಉಟ್ಕೊಂಡಾಗಂತೂ ಲುಕ್ಸ್ ಸೋ ಗುಡ್. ಆ್ಯಂಡ್ ನನಗೆ ನನ್ನ ಸ್ಕಿನ್ ಟೋನ್ಗೆ ಈ ಕಲರ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ತುಂಬ ರಿಚ್ ಆಗಿ ಎಲಿಗೆಂಟಾಗಿ ಕಾಣಿಸುತ್ತೆ. ಇದಕ್ಕೆ ಒಳ್ಳೆ ಕಲರ್ ಬ್ಲೌಸ್ ಮಾಡಿಕೊಂಡ್ರೆ ಅಮೇಝಿಂಗ್ ಆಗಿ ಕಾಣಿಸುತ್ತೆ, ನೋಡಬಹುದು. ಅದೇನೋ ಗೊತ್ತಿಲ್ಲ ನನಗೆ KSIC ಸೀರೆಗಳಂದರೆ ತುಂಬಾ ತುಂಬಾ ಇಷ್ಟ ಆಗುತ್ತೆ. ಅದೊಂಥರ ಕ್ರೇಜು, ಕಾಸ್ಟ್ಲಿ. ಈ ಸೀರೆಯ ಬೆಲೆ ಬಂದ್ಬಿಟ್ಟು ಈಗಿನ ಬೆಲೆ 55,000 ಆಗಿದೆ. 55,000 ಪ್ಲಸ್ ಆಗಿದೆ ಇದು ಸೀರೆ. ಇವಾಗ ಮತ್ತೆ KSIC ಸೀರೆ ಬೆಲೆ ಜಂಪ್ ಆಗಿದೆ, ಜಾಸ್ತಿ ಆಗಿದೆ ಈ ವರ್ಷ, ಈ ಸತಿ. ಸೊ ಫುಲ್ ಸೀರೆ ಬಂದು ಈ ಥರ ಕಾಣಿಸುತ್ತೆ, ನಾಲ್ಕು ಕಡೆ border. So beautiful, I just love this saree. ತುಂಬಾ ಚೆನ್ನಾಗಿರುವಂತಹ ಸ್ಯಾರಿ. ಇನ್ನೊಂದು ಸೀರೆ ತೋರಿಸಿ. ಇದು ಬಂದು ನಾನು ತೊಗೊಂಡಿರುವಂಥ ಸೀರೆ. ಬಟ್ ಇದು ನನಗೆ ಆಫರು 25% ಆಫರ್ ಇತ್ತು. ಸೊ ಆಫರ್ ಹೋಗ್ಬಿಟ್ಟು ನನಗೆ ಸಿಕ್ಕಿದ್ದಂಥದ್ದು 40,000 ರೂಪಾಯಿಗೆ ಈ ಸೀರೆ ಸಿಕ್ತು. ಇವಾಗ ಜಾಸ್ತಿ ಆಗಿರೋ ಕಾರಣ ಈ ಸೀರೆ 55,000 ಆಗಿದೆ. ಸೊ ನನಗೆ ಎಷ್ಟು 15K ಉಳೀತು, 15,000 ಉಳೀತು ನನಗೆ ಈ ಸೀರೆಯಿಂದ. ಎಸ್, ಆ್ಯಕ್ಚುಲಿ ಇದು ಹಳೆ ಪ್ರೈಸಿಗೆ ಆಫರ್ ಹಾಕಿದ್ದಾರೆ. ಈಗ ಹೊಸ ಪ್ರೈಸ್ ಬಂದು 55,000. ಇದು ಹಳೆ ಪ್ರೈಸ್ದು ಬಂದ್ಬಿಟ್ಟು 50,000 ಇತ್ತು ಅನಿಸುತ್ತೆ. ಸೊ ನಮಗೆ 40,000ಕ್ಕೆ ಸಿಕ್ಕಿದೆ ಇದು. 40 ಸಮಥಿಂಗ್ ಎಷ್ಟೋ ಆಗಿದೆ. ಅದು ಬಿಲ್ ಇದೆ, ನೋಡಲಿಲ್ಲ ನಾನು, ಬಿಲ್ ತೊಗೊಂಬರಲಿಲ್ಲ ಈಗ. ಅದು ಬಂದು ನನ್ನ ಸೀರೆ ಆಯಿತು. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ನಿಮಗೆ. ನನಗಂತೂ ತುಂಬ ಇಷ್ಟ ಆಯಿತು. ಇನ್ನೊಂದು ನಮ್ಮ ಅಪ್ಪಾಜಿ ತುಂಬ ಇಷ್ಟಪಟ್ಟಿದ್ರು ಒಂದು ಗ್ರೀನ್, ಪ್ಯಾರೆಟ್ ಗ್ರೀನ್ ಸೀರೆ. ಬಟ್ ಅದು ನನಗೆ I don't know why ನನಗೆ ಲೈಟ್ ಕಲರ್ಸು ಅಷ್ಟಾಗಿ ಅದರಲ್ಲಿ ಏನು ಗೊತ್ತಾ, ರೇಷ್ಮೆ ಸೀರೆಗಳಂತಂದ್ರೆ ಸ್ವಲ್ಪ ಡಾರ್ಕ್ ಈ ಥರ ಇದ್ದರೆ ಅದು ಚೂರು ಗ್ರ್ಯಾಂಡ್ ಲುಕ್ ಅಥವಾ ರಿಚ್ ಲುಕ್ ಅಂತ ಅನ್ಸುತ್ತೆ ಅಂತ ನನ್ನ ಒಪಿನಿಯನ್ನು. ಲೈಟಾಗಿದ್ದರೆ ಡಾರ್ಕ್ ಕಾಂಟ್ರಾಸ್ಟ್ ಬ್ಲೌಸಸ್ ಇರಬೇಕು ಅಥವಾ ಡಾರ್ಕ್ ಮೇಕಪ್ ಈ ಥರ ಏನಾದರೂ ಇರಬೇಕು ಅಂತ ನನ್ನ ಅಭಿಪ್ರಾಯ. ಸೊ ಹಾಗಾಗಿ ನನಗೆ ಸ್ವಲ್ಪ ಡಾರ್ಕ್ ಕಲರ್ಸಿಂದ ಸೀರೆಗಳೇ ಇಷ್ಟ. ಅದರಲ್ಲೂ ರೇಷ್ಮೆ ಸೀರೆಗಳು, ಫ್ಯಾನ್ಸಿ ಸೀರೆಗಳೆಲ್ಲ ಓಕೆ ನಡೆಯುತ್ತೆ. ಸೊ ಇನ್ನೊಂದು ಸೀರೆ ಬಂದ್ಬಿಟ್ಟು ಈ ಕಲರ್ ಇರೋವಂಥ ಸೀರೆ. ಇದು ಬಂದು ಸ್ವಲ್ಪ ಸಿಂಪಲ್ ಆಗಿದೆ, ಬಾರ್ಡರು ಈ ಥರ ಬರುತ್ತೆ, ನೋಡ್ಬೋದು.
ಈ ಸೀರೆ ಕಲರ್ ಅಂತೂ ಏನು ಚೆನ್ನಾಗಿದೆ, ಸಖತ್ತು ರಿಚ್ ಆಗಿರೋ ಕಲರ್. ಇದಕ್ಕೆ ಯಾವ ಕಲರ್ ಕಾಂಬಿನೇಷನ್ ಆಗಿ ಮಾಡಿಕೊಂಡ್ರು ಬ್ಲೌಸು ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಬಂದು ಸಿಂಗಲ್ ಸೈಡ್ ಬಾರ್ಡ್ರ್ ಬರುತ್ತೆ, ಡಬಲ್ ಸೈಡ್ ಬಾರ್ಡ್ರ್ ಅಲ್ಲ ಇದು, ಓನ್ಲಿ ಸಿಂಗಲ್ ಸೈಡ್ ಬಾರ್ಡ್ರ್. ಮೇಲ್ಗಡೆ ಬಂದ್ಬಿಟ್ಟು ಈ ಥರ ಪ್ಲೇನ್ ಇರುತ್ತೆ. ಸೊ ಈ ಸೀರೆಯ ಬೆಲೆ ಬಂದ್ಬಿಟ್ಟು ಇವಾಗ ಮೋರ್ ದೆನ್ 26 ಆಗಿರಬಹುದು ಇದು. ಯಾಕೆಂತಂದರೆ ಬಾರ್ಡ್ರ್ ಸ್ವಲ್ಪ ದೊಡ್ಡದಿದೆ, ಇಲ್ಲಿ ನೋಡ್ಬೋದು. ಈಗ ಬರೀ ಚಿಕ್ಕ ಒಂದೆಳೆ ಬಾರ್ಡ್ರ್, ಟೇಪ್ ಬಾರ್ಡ್ರ್ ಅಂತ ಬರುತ್ತಲ್ಲ ಸಣ್ಣದು, ಅದಕ್ಕೆ 20,000 ಇರುತ್ತೆ, 19-20 ಸಾವಿರ. ಸೊ ಇದು more than 25K. But ಇದ್ರದ್ದು ಪ್ರೈಸ್ ಕೇಳಿಬಿಟ್ರೆ ನೀವು ಫುಲ್ ಆಶ್ಚರ್ಯ ಆಗ್ತೀರಿ. ಸೊ ಇದು ನಮಗೆ ಬಂದ್ಬಿಟ್ಟು 16,400ಗೆನೋ ಸಿಕ್ಕಿದೆ ಇದು. 16,400. ಯಾವ KSIC ಸೀರೆ ಸಿಗುತ್ತೆ ಇವಾಗ 16,400ಕ್ಕೆ? ಓ ಮೈ ಗಾಡ್, ಅಷ್ಟು ಚೆನ್ನಾಗಿರುವಂತಹ ಸೀರೆ. ಇಲ್ಲಿ ನೋಡ್ಬೋದು KSIC silk mark ಇದೆ. ಆ್ಯಂಡ್ ಇದು ಕೂಡ ಏನೂ ಆಗಿಲ್ಲ, ಚೂರು ಏನೂ ಆಗಿಲ್ಲ. ಸೊ ಆ್ಯಂಡ್ ಈ ಸೀರೆ ನಮ್ಮ ಅಮ್ಮಂಗೆ ಅಂತ ತೊಗೊಂಡಿರುವಂಥದ್ದು, ನಮ್ಮಮ್ಮ ತೊಗೊಂಡಿರುವಂಥ ಸೀರೆ ಇದು. ನಮ್ಮ ಮಮ್ಮಿ ಹತ್ರ ಈ ಕಲರ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಕಲರಲ್ಲಿ ತೊಗೋಬೇಕು, ಇನ್ನೊಂದು ಸೀರೆ ಚಕ್ಸ್ ಅಥವಾ ಯಾವುದಾದ್ರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ಕಲರಲ್ಲಿ ಚಕ್ಸ್ ತೊಗೋಬೇಕು ಅಂತ ತುಂಬ ಆಸೆ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ, pink, green, peach, red, orange, green, ಯಾವ ಕಲರ್ ಆದರೂ ಈ ಸೀರೆಗೆ ಬ್ಯೂಟಿಫುಲ್ಲಾಗಿ ಮ್ಯಾಚ್ ಆಗುತ್ತೆ. ಆ್ಯಂಡ್ ಬ್ರೊಕೇಡ್ ಬ್ಲೌಸಸ್ಗಳು ಕೂಡ ಇವಾಗ ತುಂಬ ಟ್ರೆಂಡಿಯಾಗಿ ನಡೀತಾ ಇದೆ. ಆ ಥರ ಬ್ಲೌಸಸ್ ಎಲ್ಲಿ ಸಿಗುತ್ತೆ ಅಂತ ನಿಮ್ಗೇನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಆ ಥರದ್ದು ಬ್ಲೌಸಸ್ನ ತೊಗೋಬೇಕು. ಸೊ ಎಸ್, ಪ್ರೈಸ್ ಕೂಡ ನಿಮಗೆ ಹೇಳಿದ್ದೀನಿ, ಎಷ್ಟು ಬೆಲೆ ಎಷ್ಟಕ್ಕೆ ಸಿಕ್ತು ಅಂತ. ಹಾಗೆ ಬೆಂಗಳೂರಲ್ಲಿ ಏನಾದರೂ ಸೇಲ್ ಇದ್ದರೆ, ಸೇಲಿಗೆ ಹೋಗೋದು ತುಂಬಾ ಕಷ್ಟ. ಅರ್ಲಿ ಮಾರ್ನಿಂಗ್ ಹೋಗಿ ನಿಂತ್ಕೋಬೇಕು. ಹಾಗೆ ಆ ನೂಕು ನುಗ್ಲಾಟದಲ್ಲಿ ಹೋಗಿ ಸೀರೆನ ತಗೊಂಡು ಅದನ್ನೆಲ್ಲ ಚೆಕ್ ಮಾಡಿಕೊಂಡು ಬರೋಷ್ಟರಲ್ಲಿ ಸೊ ಅಷ್ಟೆಲ್ಲ ಕಷ್ಟಪಟ್ಕೊಂಡು ನಮ್ಮ ಅಪ್ಪಾಜಿ 2 ಸೀರೆ ತಂದು ಕೊಟ್ಟಿದ್ದಾರೆ, ನಮ್ಮ ಮಮ್ಮಿಗೊಂದು ನನಗೊಂದು ಅಂತ. ಸೊ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಎರಡೂ ಸೀರೆ ತುಂಬಾ ಚೆನ್ನಾಗಿದೆ.
ಹಾಗೆ ನೀವು ಯಾರಾದರೂ ಸೇಲ್ಗೆ ಹೋಗಿ, ಯಾಕೆಂದರೆ ಎಷ್ಟೊಂದು ಜನಕ್ಕೆ ಸೇಲ್ಗೆ ಹೋದ್ರೂ ಸೀರೆಗಳು ಸಿಗೋದಿಲ್ಲ. ಸೊ ಹಾಗಾಗಿ ನಿಮ್ಗೆ ಯಾರಾದರೂ ಚೆನ್ನಾಗಿರೋಂತಹ ಸೀರೆ ಏನಾದರೂ ಸಿಕ್ಕಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಂಗೆ. ಎಸ್, ಈ ಎರಡೂ ಸೀರೆಗಳು ನನಗೆ ಸೇಲಲ್ಲಿ ಸಿಕ್ಕಿದೆ. I am so happy because ಇದು ತುಂಬ ಜಾಸ್ತಿ ಆಗಿದೆ ಇವಾಗ. ಎರಡೂ ಸೀರೆಗಳು ಜಾಸ್ತಿ ಆಗಿದ್ದಾವೆ. ಈ ಥರ 4 ಬಾರ್ಡ್ರಿನ ಸೀರೆ ನನ್ನ ಹತ್ರ ಇರಲಿಲ್ಲ. ಸೊ ಹಾಗಾಗಿ ನನಗೆ ತುಂಬ ಖುಷಿ ಆಯಿತು ಸಿಕ್ಕಿದ್ದು. ಗ್ಲಿಮ್ಸ್ ಹಾಕ್ತೀನಿ. ನಮ್ಮ ಅಂಕಲ್ ಒಂದು ಇಷ್ಟು ವಿಡಿಯೋ ಮಾಡ್ಕೊಂಡಿದ್ದಾರೆ, ಅಲ್ಲೆಲ್ಲ ಹಿಂಗೆ ಜಗಳ ಆಡ್ತಿದ್ರು, ಎಷ್ಟು ರಶ್ ಇತ್ತು, ಎಷ್ಟೆಲ್ಲ ಗಲಾಟೆ ಇತ್ತು ಅಂತ. ಸೊ ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಕೂಡ ನಿಮಗೆ ಹಾಕ್ತೀನಿ ನೋಡಿ, ಯಾವ ಥರ ಗಲಾಟೆಗಳು ನಡೀತಾ ಇದೆ ಸೀರೆಗೋಸ್ಕರ ಅಂತ ಅನಿಸುತ್ತೆ. ಯಾವ ಸೀರೆಗೆ ಅಷ್ಟು ಕಷ್ಟಪಟ್ಟು ಯಾಕೆ ಈ ಸೀರೆ ತಗೋಬೇಕು, ಒಂದು 10,000ನೋ 8,000ನೋ ಜಾಸ್ತಿ ಜಾಸ್ತಿ ಕೊಟ್ಟು ತೊಗೋಬೋದು ಅಂತ. ಬಟ್ ಅಷ್ಟು ಕಮ್ಮಿಗೆ ಸಿಗುವಂಥ ಖುಷಿ ಏನೋ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಚೆನ್ನಾಗಿರೋ ಸೀರೆ ಸಿಕ್ಬಿಟ್ರೆ ಆಗುತ್ತಲ್ಲ ಖುಷಿ, ಅದು ತುಂಬ ನನಗಂತೂ ಸಖತ್ ಖುಷಿ ಆಗುತ್ತೆ. ಫುಲ್ ಪ್ರೈಸ್ ಕೊಟ್ಟು ತೊಗೊಳೋದು ಖುಷಿನೇ, ಬಟ್ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಸಿಕ್ಕಿದ್ರೆ ಯಾಕೆ ಬಿಡಬೇಕು. ಸಿಕ್ಕರೆ, ಸಿಗಲಿಲ್ಲ ಅಂದರೆ ಫೈನ್, ಸಿಕ್ಕರೆ ತಗೊಳ್ಳೋಣ ಅಂತ ಅನಿಸುತ್ತೆ ನನಗೆ.
ಈ ಥರ ಸೇಲ್ಗಳಿಗೆ ಹೋದಾಗ ನಮಗೆ ಅಂಥ ಸೀರೆನೇ ಬೇಕು, ಇಂಥ ಸೀರೆನೇ ಬೇಕು ಅಂತೆಲ್ಲ ಅಂದ್ಕೊಂಡು ಹೋಗೋಕ್ಕಾಗಲ್ಲ. ಅಲ್ಲಿ ಯಾವುದು ಸಿಗುತ್ತೋ ಅಲ್ಲಿ ಯಾವ ಥರದ್ದಿರುತ್ತೋ ಅದನ್ನ ಎತ್ಕೊಂಡು ಬರಬೇಕಷ್ಟೇ. ಇಷ್ಟ ಆಗಿದ್ರೆ ಏನೂ ಡ್ಯಾಮೇಜ್ ಇಲ್ಲ ಅಂದರೆ ಸಾಕು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಜನ ಎಲ್ಲ ಎಷ್ಟು ನಿಂತ್ಕೊಂಡಿದ್ದಾರೆ, ಎಷ್ಟು ಅಲ್ಲಿ ನೋಡ್ಬೋದು ಜಗಳ ಎಲ್ಲ ಆಡ್ತಾ ಇದ್ದಾರೆ ಸೀರೆಗೆ. ಆ್ಯಂಡ್ ಇಷ್ಟು ಕ್ರೌಡಲ್ಲಿ ಒಬ್ರ ಮೇಲೆ ಒಬ್ರು ಬಿದ್ದುಬಿಟ್ಟು ಅದೆಲ್ಲ ಅಂದರೆ ರಿಯಲ್ ಆಗಿ ನೋಡೋಕ್ಕೆ ತುಂಬಾ ಹೋಗ್ತಾ ಇದ್ದಾರೆ ಜನ, ಕಿತ್ಕೋತಾ ಇದ್ದಾರೆ, ಒಬ್ರ ಕೈಯಿಂದ ಒಬ್ರು ಕಿತ್ಕೊಳ್ತಾ ಇರೋವಂಥ ಒಂದು ದೃಶ್ಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾನು ನಿಮಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕೆ ಅಂತಂದರೆ ಫುಲ್ ಗಲಾಟೆ ಗಿಜಿ ಬಿಜಿ ಗಿಜಿ ಬಿಜಿ ಇದೆ. ಒಂದು ಲಾಸ್ಟಿಗೆ ಒಂಚೂರು ಹಾಕ್ತೀನಿ, ಕೇಳಿಸ್ಕೊಳ್ಳಿ. ನೋಡಿದ್ರಲ್ಲ, ಪೊಲೀಸ್ಗಳು ಕೂಡ ಅವ್ರಿಗೇನು ಮಾಡೋಕ್ಕಾಗಲ್ಲ, ಅಷ್ಟು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅಷ್ಟು ಜನ ಫುಲ್ಲು ಕಿರ್ಚಾಡ್ತಿರ್ತಾರೆ, ಹೊಡೆದಾಡ್ತಿರ್ತಾರೆ. ಸೊ ಈ ಥರ ಸಿಚುವೇಶನಲ್ಲಿ ನಮಗೆ ಯಾವುದು ಸಿಗುತ್ತೋ ಅದೇ ಪುಣ್ಯ ಅಂತ ಅನ್ಕೋಬೇಕು. ಯಾವ್ದು ಸಿಕ್ಕಿದೆ ಪಾಲಿಗೆ ಬಂದಿದ್ದ ಪಂಚಾಮೃತ ಅಂತ ಹೇಳ್ತಾರಲ್ಲ, ಸೊ ಆ ಥರ. ಸೊ ನನಗೆ ಸಿಕ್ಕಿರುವಂತಹ ಸೀರೆಗಳಲ್ಲಿ ನನಗೆ ತುಂಬಾ ಖುಷಿ ಇದೆ, ತೃಪ್ತಿ ಇದೆ ಅಂತ ಹೇಳ್ಬಹುದು.
ಎಸ್, ಸಂಜೆ ನಾವು ಒಂದು ಪಾರ್ಟಿನ ಅರೇಂಜ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ನಾನಲ್ಲ, ನನ್ನ ಮಾಮನ ಮಗಳು, ನನ್ನ ಕಸಿನ್ ಒಂದು ಪಾರ್ಟಿನ ಅರೇಂಜ್ ಮಾಡ್ತಾಯಿದ್ದಾಳೆ. ಅದು ಹಾಗೆ ಆ್ಯಂಡ್ ಬಿಗ್ ಸರ್ಪ್ರೈಸ್ ಕೂಡ ಇದೆ. ಸೊ ಏನು ಸರ್ಪ್ರೈಸ್ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ಹೋಟೆಲ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಔಟ್ಡೋರ್. ಸೊ ನಾನು ಹಾಗೆ ಒಂದಿಷ್ಟು ಫೋಟೋಸ್ ವಿಡಿಯೋಸ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಆ್ಯಂಬಿಯನ್ಸ್ ತುಂಬಾ ಇಷ್ಟ ಆಯಿತು. ನೈಟ್ ಟೈಮಲ್ಲಿ ಈ ಥರ ಒಂದು ಎಂಜಾಯ್ ಮಾಡೋಕ್ಕೆ ಫ್ಯಾಮಿಲಿ ಜೊತೆ ತುಂಬಾ ಚೆನ್ನಾಗಿದೆ. ಸರ್ಪ್ರೈಸ್ ಯಾರಿಗೆ ಅಂತಂದರೆ ನಮ್ಮ ಮಾಮ ಹಾಗೂ ನಮ್ಮ ಮಾಮಿಗೆ ಅವ್ರ ಮಗಳು ಕೊಡ್ತಾ ಇರೋವಂಥ ಒಂದು ಸರ್ಪ್ರೈಸ್. ಯಾಕೆ ಅಂತ ಅಂದರೆ ಅವ್ರದ್ದು 25ನೇ ವರ್ಷದ ಮದುವೆ ವಾರ್ಷಿಕೋತ್ಸವ. ಸೊ ಹಾಗಾಗಿ ಅವ್ರ ಮಗಳು ಅವ್ರಿಗೆ ಅವರಿಬ್ಬರಿಗೂ ಸರ್ಪ್ರೈಸ್ ಕೊಟ್ಟು ಈ ಥರ ಏನೋ ಹೇಳಿ ಹೋಟೆಲ್ಗೆ ಕರೆಸಿ ಈ ಥರ ಒಂದು ಮುದ್ದಾಗಿರೋ ಅಂಥ ಒಂದು ಸರ್ಪ್ರೈಸ್ನ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ 25ನೇ ವರ್ಷದ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಿಮ್ಮಿಬ್ಬರಿಗೂ. ನೂರು ಕಾಲ ಹೀಗೆ ಖುಷಿಯಾಗಿ ಆನಂದದಿಂದ ಕಳೀರಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
25ನೇ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Thank you.
ಈ ಥರ ಮಕ್ಕಳನ್ನೇ ಅವರಿಗೆ ಗೊತ್ತಿಲ್ದಲ್ಲ, ಅಂದರೆ ಅವ್ರ ಅಪ್ಪ ಅಮ್ಮಂಗೆ ಗೊತ್ತಿಲ್ದಲ್ಲ ಈ ಥರ ಏನೋ ಒಂದು ಪುಟ್ಟದಾಗಿ ಆ್ಯನಿವರ್ಸರಿ, ಬರ್ಡೇ ಈ ಥರ ಅರೇಂಜ್ ಮಾಡಿಬಿಟ್ಟು ಅಪ್ಪ ಅಮ್ಮಂಗೆ ಸರ್ಪ್ರೈಸ್ ಕೊಡೋದಿದೆಲ್ಲ, ಅದು ಅಪ್ಪ ಅಮ್ಮ ಆ ಫೀಲ್ ಮಾಡ್ತಾರಲ್ಲ, ಅದು ನಮಗೆ ಪ್ರೈಸ್ಲೆಸ್ ಅಂತ ಅನಿಸುತ್ತೆ. ಸೊ ಈ ಫ್ಯಾಮಿಲಿ ಬಂದು ನಾನು ನಿಮಗೆ ಪರಿಚಯ ಮಾಡಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಅವ್ರು ಬಂದು ನಮ್ಮ ಮಮ್ಮಿಯ ಅಣ್ಣ, ಸ್ವಂತ ಅಣ್ಣ, ಹಾಗೆ ಅತ್ತಿಗೆ, ನಮ್ಮ ಮಮ್ಮಿಗೆ ಅತ್ತಿಗೆ ಅವರು. ಆ್ಯಂಡ್ ಅವ್ರು ಬಂದು ಮಗಳು. ಸೊ ಇವ್ರು ಮೂರು ಜನ ಇಲ್ಲೇ ದಾವಣಗೆರೆಯಲ್ಲೇ ಇರುವಂಥದ್ದು, ನಮ್ಮ ಮನೆ ಹತ್ರನೇ ಇರುವಂಥದ್ದು.
ನೀನ್ ಇಡು ಮಮ್ಮಿ.
ಸೊ ಎಸ್, ಏನಂತಂದರೆ ಈ ಥರ ಮೊಮೆಂಟ್ಸ್ಗಳು ಅಂತಂದರೆ ಏನೋ ಬರ್ಡೇನೋ ಆ್ಯನಿವರ್ಸರಿನೋ ಈ ಥರ ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡಿದ್ದು, ಅದರಲ್ಲೂ ಈ ಥರ 25ನೇ ವರ್ಷದ್ದು ಸೆಲೆಬ್ರೇಟ್ ಮಾಡಿದ್ದು, ಈ ಥರ ಸೆಲೆಬ್ರೇಟ್ ಮಾಡಿದ್ವಿ ಅಂತ ತುಂಬ ಮೆಮೊರಬಲ್ ಆಗಿರುತ್ತೆ, ಯಾವಾಗಲೂ ನೆನಪಿರುತ್ತೆ. ಆ್ಯಂಡ್ ಈ ಸತಿ ನಾನು ಇಂಡ್ಯಾದಲ್ಲಿರೋ ಕಾರಣ ಇದು ಏನು ಈ ಆ್ಯನಿವರ್ಸರಿಗೆ ಭಾಗಿಯಾಗಿರೋದು ನನಗಂತೂ ತುಂಬಾ ಖುಷಿ. ಯಾಕೆಂತಂದರೆ 25 years of marriage journey ಮಾಡಿರುವಂಥದ್ದು ನೋಡ್ಬೋದು. ತುಂಬ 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 ಖುಷಿ ಆಗುತ್ತೆ ಈ ಥರ ಭಾಗಿಯಾಗಕ್ಕೆ.
ಸೊ ಅವತ್ತೆಲ್ಲ ಊಟ ಮಾಡಿ ಚೆನ್ನಾಗಿ ತುಂಬ ಎಂಜಾಯ್ ಮಾಡಿದ್ವಿ ಹೋಲ್ ನೈಟ್. ಅದಾದಮೇಲೆ ನನ್ನ ಹಸ್ಬೆಂಡು ಇಲ್ಲಿ ವಿಡಿಯೋ ಕಾಲಲ್ಲಿ ನನ್ನ ಜೊತೆನೇ ಏನು ಐಫೋನ್ 16 ಪ್ರೋ ತೊಗೊಂಡಿದ್ದಾರೆ ಇನ್ ಡೆಸರ್ಟ್ ಟೈಟಾನಿಯಮ್ ಶೇಡಲ್ಲಿ. ತುಂಬಾ ಚೆನ್ನಾಗಿದೆ ಕಲರು. ಸೊ ಅವರು ನಾನು ಬೆಳಗ್ಗೆ ಮಲ್ಕೊಂಡಿದ್ದೀನಿ, ವಿಡಿಯೋ ಕಾಲ್ ಮಾಡಿಬಿಟ್ಟು ನೋಡು ಹೊಸ ಫೋನ್ ತೊಗೊಂಡೆ, ನಿನ್ನ ಜೊತೆನೇ ಅಂದರೆ ನಿನ್ನ ಎದುರಿಗೇ ಓಪನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತಂದರು. ಸೊ ಅದನ್ನು ನಾನು ವಿಡಿಯೋ ಅಂದರೆ ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡೆ. ಯಾಕೆ ಅಂತಂದರೆ ಒಂಥರ ಖುಷಿ ಆಗುತ್ತಲ್ವ, ನಾ ಫೋನ್ ತೊಗೊಂಡೆ ಅಂತ ಹೇಳ್ಬೋದು ಅಥವಾ ತೋರಿಸ್ಬೋದು, ಬಟ್ ನಾನು ಎದುರಿಗೇ ಓಪನ್ ಮಾಡಬೇಕು, ಅದನ್ನು ತೆಗಿ ನೀನು ನೋಡಬೇಕು ಅನ್ನೋದು ಇದೆಲ್ಲ ನಂಗೆ ತುಂಬಾ ಖುಷಿ ಆಯಿತು. ಸೊ ಹಾಗಾಗಿ ಅದನ್ನು ನಾನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಅದು ಅವ್ರಿಗೆ ಗೊತ್ತೇ ಇಲ್ಲ ಪಾಪ. ಎಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ, ಬಾಯ್.